ಹರೇ ಕೃಷ್ಣ. ಸೀತಾದೇವಿಯ ಜನನದ ಬಗ್ಗೆ ನಿಮಗೆ ತಿಳಿಯದ ರಹಸ್ಯಗಳು. ಸೀತಾದೇವಿಯ ಜನನದ ಕತೆ. ಸೀತೆಯ ತಂದೆ, ಸೀತಾಮಾತೆಯ ಸಹೋದರ, ಸೀತಾದೇವಿಯ ಜನ್ಮ ರಹಸ್ಯ. ಪುಷ್ಯ ಮಾಸದ ಅಷ್ಟಮಿಯನ್ನು ಸೀತಾಷ್ಟಮಿ ಅಥವಾ ಸೀತಾ ಜಯಂತಿ ಎಂದು ಕರೆಯುತ್ತಾರೆ. ಇದನ್ನು ಜಾನಕಿ ಜಯಂತಿ ಎಂದು ಕೂಡ ಕರೆಯುತ್ತಾರೆ. ಪುಷ್ಯ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯಂದು ಸೀತಾದೇವಿಯು ಭೂಮಿಯಲ್ಲಿ ಅವತರಿಸಿದಳು ಎಂದು ಹೇಳಲಾಗುತ್ತದೆ. ಸೀತೆಯ ಬಗ್ಗೆ ನಿಮಗೆ ತಿಳಿಯದ ರಹಸ್ಯಗಳನ್ನು ತಿಳಿಯೋಣ. ಸೀತಾದೇವಿಯು ಮಿಥಿಲಾದ ರಾಜ ಜನಕನ ಹಿರಿಯ ಮಗಳು. ಆದ್ದರಿಂದ ಅವಳನ್ನು ಜಾನಕಿ ಎಂದು ಕರೆಯುತ್ತಾರೆ. ವಾಲ್ಮೀಕಿ ರಾಮಾಯಣದ ಪ್ರಕಾರ ಒಮ್ಮೆ ರಾಜ ಜನಕನು ಮಿಥಿಲಾದಲ್ಲಿನ ಭೀಕರ ಬರಗಾಲದಿಂದ ತುಂಬಾ ನೊಂದಿದ್ದನು. ನಂತರ ಈ ಸಮಸ್ಯೆಯನ್ನು ಹೋಗಲಾಡಿಸಲು ಋಷಿಯೊಬ್ಬರು ಯಜ್ಞವನ್ನು ಮಾಡಲು ಮತ್ತು ಭೂಮಿಯ ಮೇಲೆ ನೇಗಿಲನ್ನು ನಡೆಸಲು ಸೂಚಿಸಿದರು. ಆ ಋಷಿಯ ಸಲಹೆಯ ಮೇರೆಗೆ ಜನಕ ಮಹಾರಾಜನು ಯಜ್ಞವನ್ನು ಮಾಡಿದನು ಮತ್ತು ನಂತರ ರಾಜ ಜನಕನು ಭೂಮಿಯನ್ನು ಉಳುಮೆ ಮಾಡಲು ಪ್ರಾರಂಭಿಸಿದನು. ಆಗ ಅವನು ಭೂಮಿಯಿಂದ ಒಂದು ಸುಂದರ ಹುಡುಗಿಯನ್ನು ನೋಡಿದನು. ಆ ಹುಡುಗಿಯನ್ನು ತನ್ನ ಕೈಗೆ ತೆಗೆದುಕೊಂಡ ಜನಕನು ಅವಳಿಗೆ ಸೀತಾ ಎಂದು ಹೆಸರಿಸಿ ತನ್ನ ಮಗಳಾಗಿ ನೋಡಿಕೊಳ್ಳಲು ಪ್ರಾರಂಭಿಸಿದನು. ಅದ್ಭುತ ರಾಮಾಯಣದ ಪ್ರಕಾರ ಸೀತೆ ರಾವಣನ ಮಗಳು. ಆ ರಾಮಾಯಣದ ಪ್ರಕಾರ ಸೀತೆ ಮಂಡೋದರಿಯ ಗರ್ಭದಿಂದ ಜನಿಸಿದಳು. ಮಂಡೋದರಿಯು ರಾವಣನ ಭಯದಿಂದ ಕುರುಕ್ಷೇತ್ರಕ್ಕೆ ಬಂದಳು ಮತ್ತು ಅಲ್ಲಿ ಅವಳು ಆ ಹುಡುಗಿಗೆ ಜನ್ಮ ನೀಡಿದಳು. ನಂತರ ಅವಳನ್ನು ನೆಲದಲ್ಲಿ ಹೂತು ಸರಸ್ವತಿ ನದಿಯಲ್ಲಿ ಸ್ನಾನ ಮಾಡಿ ನಂತರ ಅವಳು ಮತ್ತೆ ಲಂಕೆಗೆ ಹೋದಳು. ಇನ್ನೊಂದು ಕಥೆಯ ಪ್ರಕಾರ ನನ್ನ ಸಾವಿಗೆ ತನ್ನ ಮಗಳೇ ಕಾರಣಳಾಗುತ್ತಾಳೆ ಎಂಬುದು ರಾವಣನಿಗೆ ತಿಳಿದಾಗ ಅವಳನ್ನು ದೂರದ ದೇಶದಲ್ಲಿ ಸಮಾಧಿ ಮಾಡಿದನೆಂದು ಹೇಳಲಾಗುತ್ತದೆ. ಆದರೆ ಈ ಎಲ್ಲ ಕಥೆಗಳು ಕಾಲ್ಪನಿಕವೆಂದು ಹೇಳಲಾಗುತ್ತದೆ. ಅದ್ಭುತ ರಾಮಾಯಣವನ್ನು ಹದಿನಾಲ್ಕನೇ ಶತಮಾನದಲ್ಲಿ ಬರೆಯಲಾಯಿತು. ಆದ್ದರಿಂದ ಇದು ಸತ್ಯವೆಂದು ನಂಬಲು ಸಾಧ್ಯವಿಲ್ಲ. ಗೊಂದಲವನ್ನು ಹರಡುವ ಉದ್ದೇಶದಿಂದ ಮಧ್ಯಕಾಲೀನ ಯುಗದಲ್ಲಿ ಅನೇಕ ರಾಮಾಯಣಗಳನ್ನು ಮತ್ತು ಪುರಾಣಗಳನ್ನು ಬರೆಯಲಾಗಿದೆ ಎಂದು ಹೇಳಲಾಗುತ್ತದೆ. ಭೂಮಿಯ ಮಗಳು ಸೀತೆ, ಇದು ಹೇಗೆ? ತಾಯಿ ಸೀತೆ ವಾಸ್ತವವಾಗಿ ಭೂಮಿಯ ಮಗಳು. ತಾಯಿ ಸೀತೆಯ ಸಹೋದರ ಮಂಗಳದೇವ. ಸೀತಾದೇವಿಯ ಮದುವೆಯ ಸಮಯದಲ್ಲಿ ಮದುವೆಯ ಶಾಸ್ತ್ರ ನಡೆಯುತ್ತಿದ್ದು, ಆ ಮಧ್ಯೆ ಆ ಹುಡುಗಿಯ ಅಣ್ಣನಿಂದ ಶಾಸ್ತ್ರೋಕ್ತವಾಗಿ ನಡೆಯುವ ಸರದಿ. ಆ ಆಚರಣೆಯಲ್ಲಿ ಹುಡುಗಿಯ ಸಹೋದರನು ಹುಡುಗಿಯ ಮಂಟಪಕ್ಕೆ ನಡೆದುಕೊಂಡು ಬರುವಾಗ ಸುಗಂಧ ದ್ರವ್ಯವನ್ನು ಸಿಂಪಡಿಸಬೇಕಿತ್ತು. ಪುರೋಹಿತರು ಮದುಮಗಳ ಸಹೋದರನನ್ನು ಬರುವಂತೆ ಕರೆದಾಗ ಅಲ್ಲಿ ಸಮಸ್ಯೆ ಉದ್ಭವಿಸಿತು. ಏಕೆಂದರೆ ಜನಕನಿಗೆ ಮಗನಿರಲಿಲ್ಲ. ಆದ್ದರಿಂದ ಎಲ್ಲರೂ ಪರಸ್ಪರ ಯೋಚಿಸಲು ಪ್ರಾರಂಭಿಸಿದರು. ಇದರಿಂದಾಗಿ ಮದುವೆ ತಡವಾಯಿತು.
ಮಗಳ ಮದುವೆ ತಡವಾಗುತ್ತಿರುವುದನ್ನು ಕಂಡ ತಾಯಿ ಪೃಥ್ವಿಗೂ ಬೇಸರವಾಯಿತು. ಆಗ ಇದ್ದಕ್ಕಿದ್ದಂತೆ ಕಪ್ಪು ಬಣ್ಣದ ಯುವಕ ಎದ್ದು ನಿಂತು ಈ ಆಚರಣೆಯನ್ನು ಪೂರ್ಣಗೊಳಿಸಲು ಮತ್ತು ನಾನು ಆಕೆಯ ಸಹೋದರ ಎಂದು ಹೇಳಲು ಪ್ರಾರಂಭಿಸಿದನು. ವಾಸ್ತವವಾಗಿ ನವಗ್ರಹಗಳ ಜೊತೆಯಲ್ಲಿ ಶ್ರೀರಾಮನ ವಿವಾಹವನ್ನು ನೋಡಲು ಮಂಗಳದೇವ ಸ್ವತಃ ಅಲ್ಲಿಗೆ ಬಂದಿದ್ದನು. ಮಾತೆ ಸೀತೆ ಭೂಮಿಯಿಂದ ಜನಿಸಿದ್ದರಿಂದ ಮತ್ತು ಮಂಗಳವು ಭೂಮಿಯ ಮಗ. ಇದರಿಂದಾಗಿ ಸೀತಾಮಾತೆಯ ಸೋದರನಂತೆಯೂ ಕಾಣುತ್ತಿದ್ದ. ಈ ಕಾರಣಕ್ಕಾಗಿ ಭೂಮಿ ತಾಯಿಯ ಸೂಚನೆಯೊಂದಿಗೆ ಅವರು ಈ ವಿಧಾನವನ್ನು ಪೂರ್ಣಗೊಳಿಸಲು ಮುಂದೆ ಬಂದರು. ಅಪರಿಚಿತ ವ್ಯಕ್ತಿ ಈ ಆಚರಣೆಗೆ ಬರುತ್ತಿರುವುದನ್ನು ಕಂಡ ಜನಕ ರಾಜನಿಗೆ ಸಂದಿಗ್ಧತೆ ಉಂಟಾಯಿತು. ಅವರ ಕುಲ, ಗೋತ್ರ ಮತ್ತು ಕುಟುಂಬವನ್ನು ತಮ್ಮ ಮಗಳ ಸಹೋದರ ಎಂದು ತಿಳಿದಿಲ್ಲದ ವ್ಯಕ್ತಿಯನ್ನು ಅವರು ಹೇಗೆ ಸ್ವೀಕರಿಸುತ್ತಾರೆ? ಅವರು ಆತನ ಬಳಿ ಪರಿಚಯ, ಕುಲ ಮತ್ತು ಗೋತ್ರವನ್ನು ಕೇಳಿದರು. ರಾಜ ಜನಕನ ಆಕ್ಷೇಪಣೆಯನ್ನು ಸ್ವೀಕರಿಸಿದ ನಂತರ. ಮಂಗಳದೇವನು ಹೇಳಿದನು, ಓ ರಾಜ, ನಿಮ್ಮ ಮಗಳ ಅಣ್ಣನ ಕರ್ತವ್ಯವನ್ನು ಪೂರೈಸಲು ನಾನು ಯಾವುದೇ ಕಾರಣವಿಲ್ಲದೆ ಉದ್ಭವಿಸಿಲ್ಲ. ಈ ಕೆಲಸಕ್ಕೆ ನಾನು ಸಂಪೂರ್ಣ ಅರ್ಹತೆ ಹೊಂದಿದ್ದೇನೆ. ನಿಮಗೇನಾದರೂ ಸಂದೇಹವಿದ್ದರೆ ಈ ವಿಚಾರದಲ್ಲಿ ಮಹರ್ಷಿ ವಶಿಷ್ಠರನ್ನು, ವಿಶ್ವಾಮಿತ್ರರನ್ನು ಕೇಳಬಹುದು ಎಂದನು. ಈ ಮಾತನ್ನು ಕೇಳಿದ ಜನಕನು ಮಹರ್ಷಿ ವಶಿಷ್ಠ ಮತ್ತು ವಿಶ್ವಾಮಿತ್ರರನ್ನು ಈ ಬಗ್ಗೆ ಕೇಳಿದರು. ಋಷಿಗಳಿಬ್ಬರೂ ಈ ರಹಸ್ಯವನ್ನು ತಿಳಿದಿದ್ದರು. ಆದ್ದರಿಂದ ಅವರು ಅದನ್ನು ಆದೇಶಿಸಿದರು. ಹೀಗೆ ಎಲ್ಲರ ಅನುಮತಿ ಪಡೆದು ಮಂಗಳದೇವನು ಮಾತೆ ಸೀತೆಯ ಸಹೋದರನಾಗಿ ಸಕಲ ವಿಧಿವಿಧಾನಗಳನ್ನು ನೆರವೇರಿಸಿದನು. ಈ ಘಟನೆ ರಾಮಾಯಣದಲ್ಲಿ ಅಪರೂಪವಾಗಿ ಉಲ್ಲೇಖಿಸಲ್ಪಟ್ಟ ಘಟನೆಯಾಗಿದೆ. ಹೀಗೆ ಸೀತಾರಾಮ ಕಲ್ಯಾಣ ಅದ್ಧೂರಿಯಾಗಿ ನೆರವೇರಿತು. ಹರೇ ಕೃಷ್ಣ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.